ನಮಸ್ತೆ ವೀಕ್ಷಕರೇ, Nithya Dhwani ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಾವುಗಳು ಪ್ರತಿನಿತ್ಯ ದೇವರ ಪೂಜೆ ಹಾಗೂ ದೇವತಾ ಆರಾಧನೆಯನ್ನ ಮಾಡುತ್ತೇವೆ. ನಿತ್ಯ ನಾವು ನಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡುವುದರಿಂದ ಮನೆಯಲ್ಲಿ ಯಾವಾಗಲೂ ದೈವಿಕ ಚೈತನ್ಯ ನೆಲೆಸುತ್ತದೆ. ಹಾಗೆ ಮನೆಯಲ್ಲಿ ಇರುವ ಎಲ್ಲ ಮನುಷ್ಯಗಳು ಕೂಡ ನೆಮ್ಮದಿಯಾಗಿ ಶಾಂತವಾಗಿ ಇರುತ್ತದೆ ಎನ್ನುವ ನಂಬಿಕೆ ನಮ್ಮೆಲ್ಲರಲ್ಲಿಯೂ ಕೂಡ ಇರುವಂಥದ್ದು. ನಿತ್ಯ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡುವುದರಿಂದ ಬದುಕಿನ ಅನೇಕ ಕಷ್ಟ ದುಃಖಗಳು ಕೂಡ ದೂರವಾಗುತ್ತದೆ ಹಾಗೂ ನಾವು ಮಾಡುವಂತಹ ಎಲ್ಲ ಕಾರ್ಯ ಕೆಲಸಗಳಲ್ಲಿಯೂ ಕೂಡ ಯಶಸ್ಸು ಸಿಗುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಹಾಗೆ ದೇವರ ಪೂಜೆಯನ್ನ ಎಲ್ಲ ಸಮಯದಲ್ಲಿಯೂ ಎಲ್ಲ ಸಂದರ್ಭಗಳಲ್ಲಿಯೂ ಮಾಡುವಂಥದ್ದು ಅಲ್ಲ. ದೇವರ ಪೂಜೆಗಳನ್ನ ಮಾಡುವಂತಹ ಪದ್ಧತಿ ವಿಧಿ ವಿಧಾನಗಳು ಕೂಡ ಇರುವಂಥದ್ದು. ಶಾಸ್ತ್ರಗಳಲ್ಲಿ, ವೇದ ಉಪನಿಷತ್ಗಳಲ್ಲಿ ಹಾಗೂ ಧರ್ಮ ಗ್ರಂಥಗಳಲ್ಲಿಯೂ ಕೂಡ ದೇವರ ಪೂಜೆಯನ್ನ ನಿತ್ಯ ಮನೆಯಲ್ಲಿ ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಹೇಗೆ ಮಾಡಬೇಕು ಅನ್ನುವಂತಹ ಸ್ಪಷ್ಟವಾದಂತಹ ಉಲ್ಲೇಖಗಳನ್ನು ಕೂಡ ನೀಡಿರುವಂಥದ್ದು. ಹಾಗೆ ಆ ಎರಡು ಸಮಯದಲ್ಲಿ ಮಾತ್ರ ದೇವರ ಪೂಜೆಯನ್ನ ಮಾಡಬೇಕು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಆ ಸಮಯವಾದರೂ ಯಾವುದು, ದೇವರ ಪೂಜೆಯ ಮಹತ್ವಗಳು ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಸನಾತನ ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ಪುನಸ್ಕಾರಗಳಿಗೆ ಹಾಗೂ ಧಾರ್ಮಿಕ ಆಚರಣೆಗಳಿಗೆ ತನ್ನದೇ ಆದಂತಹ ವಿಶೇಷವಾದ ಮಹತ್ವಗಳು ಇರುವಂಥದ್ದು. ಹಾಗೆ ಧಾರ್ಮಿಕ ಆಚರಣೆಗಳು ಹಾಗೂ ಕಾರ್ಯಗಳನ್ನು ಮಾಡುವಾಗ ಅದಕ್ಕೆ ನಿರ್ದಿಷ್ಟವಾದಂತಹ ಸಮಯ ಸಂದರ್ಭಗಳು ಕೂಡ ಇರುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಸನಾತನ ಹಿಂದೂ ಧರ್ಮದ ವೇದಗಳು ಹಾಗೂ ಉಪನಿಷತ್ತುಗಳಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖಗಳನ್ನು ನೀಡಲಾಗಿದೆ. ಈ ಹಿಂದೆ ನಾವು ಮನೆಯಲ್ಲಿ ಇರುವಂತಹ ದೇವರ ಕೋಣೆ ಹೇಗಿರಬೇಕು ಹಾಗೂ ದೇವರ ಫೋಟೋಗಳನ್ನು ಯಾವ ರೀತಿಯಾಗಿ ಇಡಬೇಕು ಅನ್ನೋದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀವಿ. ಹಾಗೆ ಇವತ್ತಿನ ಈ ವಿಡಿಯೋ ಮನೆಯಲ್ಲಿ ಇರುವ ದೇವರ ಪೂಜೆ ಹೇಗೆ ಮಾಡಬೇಕು ಹಾಗೂ ಯಾವ ಸಮಯದಲ್ಲಿ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಿದರೆ ಶುಭ ಫಲ ದೊರೆಯುತ್ತದೆ ಅನ್ನೋದರ ಬಗ್ಗೆ ನೋಡೋಣ. ವೀಕ್ಷಕರೇ, ದೇವರ ಪೂಜೆಯನ್ನು ಮಾಡೋದಕ್ಕೆ ಪದ್ಧತಿ ವಿಧಿ ವಿಧಾನಗಳು ಇರುವುದು ಮಾತ್ರವಲ್ಲ, ಅದನ್ನು ಮಾಡೋದಕ್ಕೆ ವಿಶೇಷವಾದ ಸಮಯವೂ ಇದೆ. ದೇವರ ಪೂಜೆಯನ್ನ ನಾವು ಈ ಎರಡು ಸಮಯದಲ್ಲಿ ಮಾಡಲೇಬೇಕು. ಪ್ರತಿದಿನ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ದೇವರಿಗೆ ಪೂಜೆಯನ್ನ ಮಾಡುತ್ತೇವೆ, ದೀಪವನ್ನ ಹಚ್ಚಿ ದೇವತಾ ಆರಾಧನೆಯನ್ನ ಮಾಡುತ್ತೇವೆ ಹಾಗೂ ಭಕ್ತಿ ಭಾವದಿಂದ ದೇವರಲ್ಲಿ ಶರಣಾಗತಿ ಭಾವದಿಂದ ಪ್ರಾರ್ಥನೆಯನ್ನು ಕೂಡ ಮಾಡುತ್ತೇವೆ. ನಿತ್ಯವೂ ನಾವು ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡುವಾಗ ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡುತ್ತೇವೆ. ಆದರೆ ಒಂದು ತಪ್ಪನ್ನ ಅದರಲ್ಲಿಯೂ ಮಾಡುತ್ತೇವೆ. ಅದು ಏನೆಂದರೆ ದೇವರ ಪೂಜೆಯ ಸಮಯಗಳು. ದೇವರ ಪೂಜೆಯ ಸಮಯಗಳನ್ನು ನಮಗೆ ಸರಿಯಾಗಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಏಕೆಂತ ಹೇಳಿದರೆ ಈಗಿನ ಆಧುನಿಕ ಜೀವನ ಹಾಗೂ ಒತ್ತಡ ಜೀವನ ಶೈಲಿಯಿಂದ ದೇವರ ಪೂಜೆಯನ್ನ ಸರಿಯಾದ ಸಮಯಕ್ಕೆ ನಮಗೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೆಲವರು ಮಾಡುತ್ತಾರೆ, ಆದರೆ ಇನ್ನು ಕೆಲವರು ಮಾಡಲು ಸಾಧ್ಯವಾಗುವುದಿಲ್ಲ. ಪ್ರತಿನಿತ್ಯವೂ ನಾವು ಶ್ರದ್ಧಾಭಕ್ತಿಯಿಂದ ದೇವರ ಪೂಜೆಯನ್ನ ಮಾಡುವುದರಿಂದ ಅದು ನಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ ಎಂದು ನಂಬುತ್ತೇವೆ. ಹಾಗೆ ಈ ಪೂಜೆಯನ್ನ ಮಾಡುವ ಸಮಯ ಯಾವುದೆಂದು ನಾವು ನೋಡುವುದಾದರೆ ವೀಕ್ಷಕರೇ, ದೇವರ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡಬೇಕು ಅನ್ನುವಂಥದ್ದು ಶಾಸ್ತ್ರಗಳ ಪ್ರಕಾರ ನಾವು ನೋಡೋದಾದರೆ, ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತೆಯೇ ಸೂರ್ಯೋದಯದ ಸಮಯದಲ್ಲಿ ದೇವರ ಪೂಜೆಗೆ ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಗೂ ಸೂರ್ಯೋದಯದ ಸಮಯದಲ್ಲಿ ವ್ಯಕ್ತಿಯ ದೇಹ, ಮನಸ್ಸು ಮತ್ತು ವಾತಾವರಣವೂ ಕೂಡ ಶುದ್ಧತೆಯಿಂದ ಇರುತ್ತದೆ. ಈ ಸಂದರ್ಭದಲ್ಲಿ ದೇವರ ಪೂಜೆಯನ್ನ ಮಾಡುವುದರಿಂದ ನಮಗೆ ದೈವಿಕ ಚೈತನ್ಯಗಳು ಸಿಗುತ್ತದೆ ಹಾಗೂ ಮನೆಯಲ್ಲಿ ದೈವಿಕ ಚೈತನ್ಯಗಳು ಶಾಶ್ವತವಾಗಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡುವುದರಿಂದ ನಮಗೆ ಯಾವುದೇ ನಕಾರಾತ್ಮಕ ಶಕ್ತಿಗಳಿಂದ ತೊಂದರೆ ಉಂಟಾಗುವುದಿಲ್ಲ. ಏಕೆ ಅಂತ ಹೇಳಿದರೆ, ಸೂರ್ಯೋದಯದ ಸಮಯದಲ್ಲಿ ಹಾಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಆಕಾಶದಿಂದ ದೈವಿಕ ಚೈತನ್ಯವು ಭೂಮಿಯ ಕಡೆಗೆ ಬರುತ್ತಿರುತ್ತದೆ. ಇದರಿಂದ ನಾವು ಮಾಡುವ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ತೊಂದರೆ ತೊಡಕು ಆಗುವುದಿಲ್ಲ ಅನ್ನುವಂತಹ ನಂಬಿಕೆ ಇರುವಂಥದ್ದು. ಹಾಗೆ ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂತಹ ಉಲ್ಲೇಖವನ್ನ ನೀಡಿದ್ದಾರೆ. ಹಾಗೆ ಈ ಸಮಯದಲ್ಲಿ ನಾವು ದೇವತಾ ಆರಾಧನೆಗಳನ್ನು ಮಾಡುವುದರಿಂದ ನಮ್ಮ ಪ್ರಾರ್ಥನೆಗಳು ಬೇಗನೆ ದೇವತೆಗಳಿಗೆ ತಲುಪುತ್ತದೆ ಎಂದು ನಂಬಿಕೆಯೂ ಕೂಡ ಇರುವಂಥದ್ದು. ಹಾಗೆ ಎರಡನೆಯದಾಗಿ ನಾವು ನೋಡೋದಾದರೆ, ಸೂರ್ಯೋದಯದ ಜೊತೆಗೆ ಸಂಜೆಯ ಸಮಯವನ್ನು ಕೂಡ ದೇವರ ಪೂಜೆಗೆ ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಏಕೆಂತ ಹೇಳಿದರೆ ವೀಕ್ಷಕರೇ, ಸಂಜೆಯ ಸೂರ್ಯಾಸ್ತದ ಸಮಯವನ್ನು ಗೋಧೂಳಿ ಸಮಯವೆಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಧಾರ್ಮಿಕ ಆಚರಣೆ ಹಾಗೂ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮಾಡುವುದರಿಂದ ಬಹಳಷ್ಟು ಪ್ರಯೋಜನಗಳು ಸಿಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಮಹಾಭಾರತ, ರಾಮಾಯಣ ಹಾಗೂ ವೇದ ಉಪನಿಷತ್ತುಗಳಲ್ಲಿಯೂ ಈ ಸಮಯವನ್ನು ಬಹಳ ಪವಿತ್ರವಾದ ಸಮಯವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಹಗಲು ಮತ್ತು ರಾತ್ರಿಯ ಸಂಗಮಿಸುವ ಉತ್ತಮವಾದಂತಹ ಸಮಯವಾಗಿದೆ. ವೀಕ್ಷಕರೇ, ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಗೋಧೂಳಿ ಸಮಯವೆಂದು ಯಾಕೆ ಕರೆಯಲಾಗುತ್ತದೆ, ಈ ಗೋಧೂಳಿ ಸಮಯದ ಮಹತ್ವಗಳು ಏನು ಅನ್ನೋದನ್ನ ನಾವು ನೋಡೋದಾದರೆ ವೀಕ್ಷಕರೇ, ಸಂಜೆಯ ಸಮಯದಲ್ಲಿ ಗೋವುಗಳು ತಮ್ಮ ಪಾದದಿಂದ ಧೂಳನ್ನ ಎಬ್ಬಿಸುತ್ತಾ ಮನೆಗೆ ಬರುತ್ತಿರುತ್ತದೆ. ಗೋವುಗಳ ಪಾದದಿಂದ ಇದ್ದಂತಹ ಧೂಳಿಗೆ ಬಹಳ ವಿಶೇಷವಾದಂತಹ ಮಹತ್ವಗಳು ಇರುವಂಥದ್ದು. ಶಾಸ್ತ್ರಗಳಲ್ಲಿ ಹಾಗೂ ಪುರಾಣಗಳಲ್ಲಿಯೂ ಕೂಡ ಗೋಧೂಳಿ ಸಮಯವನ್ನ ಬಹಳ ಉತ್ತಮವಾದಂತಹ ಸಮಯವೆಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಈ ಎರಡು ಸಮಯದಲ್ಲಿ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡುವುದರಿಂದ ಬಹಳ ವಿಶೇಷವಾದಂತಹ ಪ್ರಯೋಜನಗಳು ಹಾಗೂ ಧಾರ್ಮಿಕ ಆಧ್ಯಾತ್ಮಿಕ ಲಾಭಗಳು ಕೂಡ ದೊರೆಯುತ್ತದೆ. ವೀಕ್ಷಕರೇ, ಯಾವ ಯಾವ ಸಮಯದಲ್ಲಿ ದೇವರ ಪೂಜೆಯನ್ನ ಮಾಡಿದರೆ ನಮಗೆ ಶುಭ ಫಲ ದೊರೆಯುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಗೆ ಉಲ್ಲೇಖಿಸಿದ್ದಾರೋ ಅದೇ ರೀತಿ ಯಾವ ಸಮಯದಲ್ಲಿ ದೇವರ ಪೂಜೆಯನ್ನ ನಾವು ಮಾಡಬಾರದು, ಹಾಗೆ ಮಾಡಿದರೆ ಅದರಿಂದ ನಮಗೆ ಆಗುವಂತಹ ಕೆಟ್ಟ ನಷ್ಟಗಳು ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಇನ್ನು ಯಾವ ಸಮಯದಲ್ಲಿ ನಾವು ದೇವರ ಪೂಜೆಯನ್ನ ಮಾಡಬಾರದು ಎಂದು ನೋಡೋದಾದರೆ, ಮಧ್ಯಾಹ್ನದ ಉರಿ ಬಿಸಿಲಿನ ಸಮಯದಲ್ಲಿ. ಈ ಮಧ್ಯಾಹ್ನದ ಸಮಯವನ್ನ ಕೂಟದ ಸಮಯವೆಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಮಧ್ಯಾಹ್ನದ ಸಮಯದಲ್ಲಿ ಧಾರ್ಮಿಕ ಕಾರ್ಯಗಳನ್ನು ಹಾಗೂ ದೇವರ ಪೂಜೆಗಳನ್ನು ಮಾಡಲಾಗುವುದಿಲ್ಲ. ನಮಗೆಲ್ಲರಿಗೂ ಗೊತ್ತಿರುವಂತೆಯೇ ಅನೇಕ ದೇವಾಲಯಗಳಲ್ಲಿ ಮಧ್ಯಾಹ್ನದ ಮಹಾಪೂಜೆಯ ನಂತರ ದೇವಾಲಯಗಳ ಬಾಗಿಲನ್ನು ಮುಚ್ಚಲಾಗುತ್ತದೆ. ಈ ಮತ್ತೆ ಸಮಯ ಹಾಗೂ ಮುಹೂರ್ತವನ್ನ ನೋಡಿಕೊಂಡು ದೇವಾಲಯದ ಬಾಗಿಲನ್ನ ತೆರೆಯಲಾಗುತ್ತದೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ದೇವರನ್ನ ಎಂದಿಗೂ ಪೂಜಿಸಬಾರದು, ಏಕೆಂದರೆ ಇದು ನಮ್ಮ ಪೂರ್ವಜರ ಸಮಯವೆಂದು ಪರಿಗಣಿಸಲಾಗಿದೆ. ಹಾಗೆ ಇದು ಅಭಿಜಿತ್ ಮುಹೂರ್ತವಾಗಿರುತ್ತದೆ. ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ದೇವರ ಪೂಜೆಯನ್ನ ಮಾಡುವುದರಿಂದ ನಮಗೆ ಯಾವುದೇ ರೀತಿಯ ಪ್ರಯೋಜನಗಳು ಸಿಗೋದಿಲ್ಲ ಎಂದು ನಂಬಲಾಗಿದೆ. ಹಾಗೆ ಮಧ್ಯಾಹ್ನದ ಸಮಯವನ್ನ ದೇವರಿಗೆ ವಿಶ್ರಾಂತಿಯ ಸಮಯವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ಹಾಗಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಧಾರ್ಮಿಕ ಹಾಗೂ ದೇವತಾ ಕಾರ್ಯಗಳನ್ನು ಮಾಡುವಾಗ ಸಮಯ, ಸಂದರ್ಭ, ಮುಹೂರ್ತಗಳನ್ನು ನೋಡಲಾಗುತ್ತದೆ. ಹಾಗೆ ನಮ್ಮ ಪುರಾಣಗಳಲ್ಲಿ, ಶಾಸ್ತ್ರ ಗ್ರಂಥಗಳಲ್ಲಿಯೂ ಕೂಡ ಯಾವ ಪೂಜೆಗಳನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಹಾಗಾಗಿ ನೀವು ಬೆಳಗಿನ ಸೂರ್ಯೋದಯದ ಸಮಯದಲ್ಲಿ ಹಾಗೂ ಸಂಜೆಯ ಸೂರ್ಯಾಸ್ತದ ಸಮಯದಲ್ಲಿ ದೇವರ ಪೂಜೆಗಳನ್ನು ಮನೆಯಲ್ಲಿ ಮಾಡಿ ದೈವಿಕ ಲಾಭಗಳನ್ನು ಹಾಗೂ ದೈವಿಕ ಪ್ರಯೋಜನಗಳನ್ನು ಗ್ರಹಿಸಿಕೊಳ್ಳಿ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಮನೆಯಲ್ಲಿ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬೇಕು ಅನ್ನುವಂಥದ್ದು, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬಾರದು ಅನ್ನುವಂಥದ್ದು. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.